Ladies and gentleman, CM seat ಕದನ ಕ್ಲೈಮ್ಯಾಕ್ಸ್ ಹಂತಕ್ಕೆ ತಲುಪಿದೆ. ಸಿದ್ದರಾಮಯ್ಯ ಹಾಗೂ ಡಿಕೆ ಶಿವಕುಮಾರ್ ಶತಾಯ ಗತಾಯ ಸಿಎಂ ಸೀಟು ಬಿಡಲ್ಲ ಅಂತಿದ್ದಾರೆ. ಇದು ಕೈಕಮಾಂಡ್ಗೆ ತಲೆನೋವಾಗಿ ಪರಿಣಮಿಸಿದೆ. ಎಲ್ಲಾ ಬೆಳವಣಿಗೆಗಳನ್ನ ಗಮನಿಸಿದಂತಹ ಬಳಿಕ ಕೈಕಮಾಂಡ್ ನಾಯಕರು ಸಿಎಂ, ಡಿಸಿಎಂ ಇಬ್ಬರಿಗೂ ಒಂದು ಟಾಸ್ಕ್ ಅನ್ನ ನೀಡಿದ್ದಾರೆ. ಅದೇನು ಅಂತೀರಾ? ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ, ನಾನು ಪವಿತ್ರ. ಹೌದು, ಸಿಎಂ ಕುರ್ಚಿ ಕುರುಕ್ಷೇತ್ರ ಕ್ಲೈಮ್ಯಾಕ್ಸ್ನಲ್ಲಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಾನಾ ನೀನಾ ಅಂತ ಪ್ರತಿಷ್ಠೆಗಿಳಿದಿದ್ದಾರೆ. ಇದನ್ನೆಲ್ಲ ಗಮನಿಸಿರುವಂತಹ ಕೈಕಮಾಂಡ್ ಭಾನುವಾರ ಸಂಧಾನಕ್ಕೆ ಮುಂದಾಗಿದೆ. ಇದಕ್ಕೂ ಮೊದಲು ಸಿಎಂ ಕುರ್ಚಿ ಕುಸ್ತಿ ಕುರುಕ್ಷೇತ್ರವನ್ನ ಮೀರಿಸುವಂತಾಗಿದೆ. ಇದನ್ನೆಲ್ಲ ಗಮನಿಸಿದ ಕೈಕಮಾಂಡ್ ಸಿಎಂ, ಡಿಸಿಎಂ ಇಬ್ಬರಿಗೂ ಫುಲ್ ಕ್ಲಾಸ್ ತೆಗೆದುಕೊಂಡಿದೆ. ಪಕ್ಷಕ್ಕೆ ಆಗಿರುವಂತಹ ಡ್ಯಾಮೇಜ್ಗೆ ಹಿಗ್ಗಾಮುಗ್ಗಾ ತರಾಟೆಯನ್ನ ತೆಗೆದುಕೊಂಡಿದೆ. ಪಕ್ಷ ನಿಮಗೆಲ್ಲವನ್ನ ನೀಡಿದೆ, ಆದ್ರೆ ನೀವು ಪಕ್ಷಕ್ಕೆ ಮಹಾ ಹಾನಿ ಮಾಡಿದ್ದೀರಿ. ಅದನ್ನ ನೀವೇ ಸರಿ ಮಾಡಿ, ಇಲ್ಲದಿದ್ರೆ ಪರಿಸ್ಥಿತಿ ಸರಿ ಇರಲ್ಲ. ವ್ಯತಿರಿಕ್ತ ಪರಿಣಾಮಗಳನ್ನ ಎದುರಿಸಲು ರೆಡಿಯಾಗಿ ಅಂತ ಹೇಳಿ ಕೈಕಮಾಂಡ್ ನಾಯಕರು ಸಿಎಂ ಹಾಗೂ ಡಿಸಿಎಂ ಇಬ್ಬರಿಗೂ ಫುಲ್ ಲೆಫ್ಟ್ ಅಂಡ್ ರೈಟ್ ಅನ್ನ ತೆಗೆದುಕೊಂಡಿದ್ದಾರೆ. ಕೈಕಮಾಂಡ್ ಕ್ಲಾಸ್ ತೆಗೆದುಕೊಳ್ತಾ ಇದ್ದಂತೆ ಸಿಎಂ, ಡಿಸಿಎಂ ಇಬ್ಬರು ಆತಂಕ ಮತ್ತಷ್ಟು ಹೆಚ್ಚಾಗಿದೆ. ಮೊದಲು ನಿಮ್ಮಿಂದಾಗಿ ಪಕ್ಷಕ್ಕಾದಂತಹ ಡ್ಯಾಮೇಜ್ ಅನ್ನ ನೀವೇ ಸರಿ ಮಾಡಿ ಅಂತ ಹೇಳಿ ಸಿಎಂ ಹಾಗೂ ಡಿಸಿಎಂ ಇಬ್ಬರಿಗೂ ಕೈಕಮಾಂಡ್ ಟಾಸ್ಕ್ ಅನ್ನ ನೀಡಿದೆ. ಕೈಕಮಾಂಡ್ ನಾಯಕರು ಕ್ಲಾಸ್ ತೆಗೆದುಕೊಳ್ತಾ ಇದ್ದಂತೆ ಇಬ್ಬರೂ ನಾಯಕರು ಇಕ್ಕಟ್ಟಿಗೆ ಸಿಲುಕಿದ್ದಾರೆ. ಇಷ್ಟಕ್ಕೂ ಕೈಕಮಾಂಡ್ ನಾಯಕರು ಸಿಎಂ ಹಾಗೂ ಡಿಸಿಎಂ ಇಬ್ಬರಿಗೂ ಟಾಸ್ಕ್ ಅಂದ್ರೆ ಸಂಧಾನ ಸೂತ್ರ. ಅದೇನಂದ್ರೆ ಬ್ರೇಕ್ಫಾಸ್ಟ್ ಮೀಟಿಂಗ್. ಈ ಉಪಹಾರ ಕೂಟದಲ್ಲಿ ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ಜೊತೆಗೆ ಹಲವು ನಾಯಕರು ಭಾಗವಹಿಸಲಿದ್ದಾರೆ. ಈ ವೇಳೆ ಈ ಇಬ್ಬರು ನಾಯಕರು ಒಂದು ಸಂಧಾನ ಸೂತ್ರಕ್ಕೆ ಬರುವ ಸಾಧ್ಯತೆಗಳಿವೆ. ಇಬ್ಬರು ಒಬ್ಬರಿಗೊಬ್ಬರು ಪರಸ್ಪರ ಒಂದು ನಿರ್ಧಾರಕ್ಕೆ ಬಂದು ಬಳಿಕ ದೆಹಲಿಗೆ ಬನ್ನಿ ಅಂತ ಹೇಳಿ ಕೈಕಮಾಂಡ್ ನಾಯಕರು ಟಾಸ್ಕ್ ಅನ್ನ ನೀಡಿದ್ದಾರೆ. ಈ ಮೂಲಕ ಈವರೆಗಿನ ಡ್ಯಾಮೇಜ್ ಕಂಟ್ರೋಲ್ಗೆ ಕೈಕಮಾಂಡ್ ಮುಂದಾಗಿದೆ. ಈ ಬಗ್ಗೆ ಸಿಎಂ ಸಿದ್ದರಾಮಯ್ಯ ಅವರು ಮಾಹಿತಿಯನ್ನ ನೀಡಿದ್ದಾರೆ. ನಾನು ಹಿಂದಿನಿಂದಲೂ ಹೇಳ್ತಾ ಇದ್ದೇನೆ, ನಾನು ನನ್ನ ನಿರ್ಧಾರಕ್ಕೆ ಬದ್ಧ, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ, ಹೈಕಮಾಂಡ್ ನಿರ್ಧಾರಕ್ಕೆ ನಾನು ಬದ್ಧ ಅಂತ ಹೇಳಿ ತಿಳಿಸಿದ್ದಾರೆ.
ನನ್ನ ಸ್ಟ್ಯಾಂಡ್ನಲ್ಲಿ ಏನು ಬದಲಾವಣೆ ಇಲ್ಲ. ಹೈಕಮಾಂಡ್ ಅವ್ರು ಏನು ಹೇಳ್ತಾರೆ, ಅದರ ಪ್ರಕಾರ ನಾನು ಕೇಳ್ತೀನಿ.
ಒಟ್ಟಾರೆ ಸಿಎಂ ಕುರ್ಚಿ ಕುರುಕ್ಷೇತ್ರ ಕ್ಲೈಮ್ಯಾಕ್ಸ್ಗೆ ಬಂದಿದೆ. ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ನಾನಾ ನೀನಾ ಅಂತ ಪ್ರತಿಷ್ಠೆಗಿಳಿದಿದ್ದಾರೆ. ಇದು ಕೈಕಮಾಂಡ್ಗೆ ಧರ್ಮ ಸಂಕಟವಾಗಿದೆ. ಉಪಹಾರ ಕೂಟದಲ್ಲಿ ಸಿಎಂ, ಡಿಸಿಎಂ ಒಂದು ಸಂಧಾನಕ್ಕೆ ಬರ್ತಾರಾ ಅಥವಾ ಕುರ್ಚಿ ಕುರುಕ್ಷೇತ್ರ ಮತ್ತಷ್ಟು ಕಾವೇರುತ್ತಾ ಅನ್ನೋದೇ ಸದ್ಯದ ಕುತೂಹಲ. ಇದಾಗಿತ್ತು ಫೋಕಸ್ನ ಸ್ಪೆಷಲ್ ರಿಪೋರ್ಟ್. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.